Darshan ನ್ಯಾಯಾಂಗ ಬಂಧನದ ಅವಧಿ ಇಂದು ಅಂತ್ಯ ಆಗ್ತಾ ಇದೆ. ದರ್ಶನ್ಗೆ ಮತ್ತೆ ಪರಪ್ಪನ ಅಗ್ರಹಾರ ಜೈಲೇ ಗತಿ ಆಗ್ತಾ ಇರುವಂತದ್ದು. ಇವತ್ತಿನವರೆಗೂ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿತ್ತು. ಇವತ್ತು ಮತ್ತೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ. ಈ ಸಂದರ್ಭ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಮತ್ತೆ ಅವರಿಗೆ ನ್ಯಾಯಾಂಗ ಬಂಧನ 14 ದಿನಗಳ ಕಾಲ ವಿಸ್ತರಣೆ ಆಗುವಂಥದ್ದಂತೂ ಗ್ಯಾರಂಟಿ. ಜಡ್ಜ್ ಮುಂದೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ದರ್ಶನ್ ಅಂಡ್ ಗ್ಯಾಂಗ್ ಬಗ್ಗೆ ಪೊಲೀಸರಿಂದ ಜಡ್ಜ್ಗೆ ವರದಿಯನ್ನ ಕೂಡ ಕೊಡಲಾಗಿದೆ. ಪ್ರತ್ಯಕ್ಷ ಸಾಕ್ಷಿದಾರರಿಗೆ ಜೀವ ಬೆದರಿಕೆ ಹಾಕುವಂತ ಸಾಧ್ಯತೆ ಇದೆ ಅಂತ ವರದಿಯನ್ನ ಕೊಡಲಾಗುತ್ತೆ. ರಿಲೀಸ್ ಆದ್ರೆ ಸಾಕ್ಷಿದಾರರಿಗೆ ಬೆದರಿಕೆಯನ್ನ ಹಾಕಬಹುದು. ಸೊ ಹೀಗಾಗಿ ಇನ್ನಷ್ಟು ವಿಚಾರಣೆಯನ್ನ ಮಾಡಬೇಕು. ಹಾಗೆ ಇವರಿಗೆ ಯಾವುದೇ ಕಾರಣಕ್ಕೂ ಕೂಡ ಜಾಮೀನನ್ನ ಕೊಡಬಾರ್ದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ಕೊಡಲಾಗುತ್ತೆ. ಇನ್ನು ಹಲವರನ್ನ ವಿಚಾರಣೆ ಮಾಡಬೇಕಾಗಿದೆ. ತಾಂತ್ರಿಕ ವೈಜ್ಞಾನಿಕ ಮಾಹಿತಿಯನ್ನ ಸಂಗ್ರಹಿಸಬೇಕಾಗಿದೆ. ಕೋರ್ಟ್ಗೆ ನೀಡಿದ ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಇಂದು ಪ್ರಕರಣದ ಎಲ್ಲ ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿದ್ದಾರೆ ಅಧಿಕಾರಿಗಳು. ತುಮಕೂರು ಜೈಲಿನಲ್ಲಿರುವಂತಹ 4 ಆರೋಪಿಗಳನ್ನ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗುತ್ತೆ. ಪುನಃ ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಮನವಿಯನ್ನ ಮಾಡಲಿದ್ದಾರೆ ಕಾಮಾಕ್ಷಿ ಪಾಳ್ಯದ ಪೊಲೀಸರು. ಸೊ ಹೀಗಾಗಿ ಮತ್ತೆ ಎಕ್ಸ್ಟೆಂಡ್ ಆಗುತ್ತೆ. ಇನ್ನು ಜಾಮೀನು ಅರ್ಜಿನೂ ಕೂಡ ಸಲ್ಲಿಸಿಲ್ಲ ಬಿಡಿ. ದರ್ಶನ್ ಪರವಾಗಿರುವಂತ ವಕೀಲರು ಯಾರು ಜಾಮೀನು ಅರ್ಜಿ ಸಲ್ಲಿಸಿಲ್ಲ. Because ಜಾಮೀನು ಸಿಗಲ್ಲ ಅಂತ ಗೊತ್ತು, ಕೊಲೆ ಬೇರೆ ಪ್ರಕರಣ ಆಗಿರುವಂತ ಕಾರಣಕ್ಕೋಸ್ಕರ. ಇನ್ನು ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡ್ಲಾಗಿಲ್ದಲೇ ಇರುವಂತ ಕಾರಣಕ್ಕೋಸ್ಕರ ಜಾಮೀನಂತೂ ಸಿಗಲ್ಲ. ಸೊ ಹೀಗಾಗಿ ಮತ್ತೆ ನ್ಯಾಯಾಂಗ ಬಂಧನ ಕಂಟಿನ್ಯೂ ಆಗುತ್ತೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ದರ್ಶನ್ ಅಂಡ್ ಗ್ಯಾಂಗ್ ನ ನ್ಯಾಯಾಂಗ ಬಂಧನ ಅವಧಿ ಇವತ್ತಿಗೆ ಅಂತ್ಯ ಆಗ್ತಾ ಇರುವಂತದ್ದು, ಮತ್ತೆ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಏನೇನಾಗುತ್ತೆ ಇವತ್ತಿನ ಪ್ರೊಸೀಜರ್ಸ್ ಅಂತ ನೋಡ್ತಾ ಹೋಗೋದಾದ್ರೆ, ಅದರ ಜೊತೆಗೆ ಪೊಲೀಸರು ಯಾವ ಕಾರಣಕ್ಕೆ ಇವರಿಗೆ ಜಾಮೀನನ್ನ ಕೊಡಬಾರ್ದು, ಇನ್ನು ಏನ್ ಮಾಡಬೇಕು ನಾವು ಅನ್ನುವಂಥದ್ರ ಬಗ್ಗೆ ರಿಮ್ಯಾಂಡ್ ಅರ್ಜಿಯಲ್ಲಿ ಏನೇನೆಲ್ಲ ಉಲ್ಲೇಖ ಮಾಡ್ತಾರೆ ಅಂತ ಇವತ್ತು ಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ.
ಪೃಥ್ವಿರಾಜ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ನಟ ದರ್ಶನ್, Pavithra ಗೌಡ ಸೇರಿದಂತೆ 17 ಮಂದಿ ಆರೋಪಿತರನ್ನ ಇವತ್ತು ನ್ಯಾಯಾಧೀಶರ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಹಾಜರುಪಡಿಸಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ 4 ಮಂದಿ ಆರೋಪಿಗಳು ತುಮಕೂರು ಜೈಲಿನಿಂದ ಮತ್ತೆ ಉಳಿದ ಆರೋಪಿಗಳು ಪರಪ್ಪನಗ್ರಹದ ಸೆಂಟ್ರಲ್ ಜೈಲಿನಿಂದ ಹಾಜರುಪಡಿಸುವಂತದ್ದು. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ಈಗ ನಿರೀಕ್ಷೆಯಂತೆ, ಅಂದ್ರೆ ಅವರ ಏನು 17 ಮಂದಿ ಆರೋಪಿಗಳ ಒಂದು ನ್ಯಾಯಾಂಗ ಅವಧಿ ವ್ಯವಸ್ಥೆ ಏನಿದೆ ಅವರನ್ನ ವಿಸ್ತರಣೆ ಮಾಡುವಂತದ್ದು ನಿರೀಕ್ಷೆಯಂತೆ. ಆದ್ರೆ ಇವತ್ತು ಅವರ ನ್ಯಾಯಾಂಗ ಅವಧಿ ಅಂತ್ಯವಾಗ್ತಾರೆ ಅಂತ ಹೇಳಿ ಅದು ಪ್ರೊಸೀಜರ್ ಏನಿದೆ ಅದೇ ರೀತಿಯಾಗಿ ಇವತ್ತು ಅವರನ್ನ ಹಾಜರುಪಡಿಸ್ತಾರೆ. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ಕಾಮಾಕ್ಷಿ ಪಾಳ್ಯ ಪೊಲೀಸರು ಒಂದು ಸುಮಾರು 10 ಅಂಶಗಳಿಗೂ ಹೆಚ್ಚು ಒಂದು ರಿಮ್ಯಾಂಡ್ ಅಂಶಗಳನ್ನ ಉಲ್ಲೇಖ ಮಾಡಿ ಅದನ್ನು ಕೂಡ ಸಲ್ಲಿಕೆ ಮಾಡುವಂತದ್ದು. ಆದ್ರೆ ಬಹುತೇಕವಾಗಿ ಈಗಾಗಲೇ ದರ್ಶನ್ ಪರ ವಕೀಲರು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಆದಂತ ಬಳಿಕ ಅವರು ಜಾಮೀನಿಗೆ ಅರ್ಜಿಯನ್ನು ಹಾಕೋಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಯಾಕಂದ್ರೆ ಈ ಸಂದರ್ಭದಲ್ಲಿ ಸಲ್ಲಿಕೆಯನ್ನ ಮಾಡಿದ್ರೆ ಅದು ಯಾವುದೇ ಕಾರಣ ಅದು ರಿಜೆಕ್ಟ್ ಆಗುವಂತ ಸಾಧ್ಯತೆಗಳು ಇರುತ್ತೆ, ಜೊತೆಗೆ ಯಾವುದೇ ರೀತಿ ಜಾಮೀನು ಕೂಡ ಸಿಗೋದಿಲ್ಲ ಅನ್ನೋದು. ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆದಂತ ಬಳಿಕ ಅವರು ಜಾಮೀನಿಗೆ ಅರ್ಜಿಯನ್ನು ಹಾಕೊಳ್ತಾರೆ. ಮತ್ತೆ ಈಗ ನ್ಯಾಯಾಂಗ ಅವಧಿ ಏನು ವಿಸ್ತರಣೆ ಆಗುವಂತ ಸಂದರ್ಭದಲ್ಲಿ ಈಗ ಮಾಡಬೇಕು ಅಂತೇಳಿ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಕೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಂದು ಸೂಕ್ಷ್ಮ ವಿಚಾರಗಳನ್ನು ಕೂಡ ಅದರಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾಕಂದ್ರೆ ಒಂದು ವೇಳೆ ಇವರೇನಾದ್ರೂ ಬಿಡುಗಡೆ ಆದಂತ ಸಂದರ್ಭದಲ್ಲಿ, ಆದ್ರೆ ಆ ಸಂದರ್ಭದಲ್ಲಿ ಇವರು ಸಾಕ್ಷಿದಾರಗಳ ಮೇಲೆ ಯಾರು ಪ್ರತ್ಯಕ್ಷವಾಗಿ ಸಾಕ್ಷಿಗಳಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮತ್ತೆ ಕೆಲ ಎವಿಡೆನ್ಸ್ ಗಳೇನು ಸಿಕ್ಕಿದೆ ಅದರ ಮೇಲೆ ಪ್ರಭಾವ ಬೀರುವಂತದ್ದಾಗಿರ್ಬೋದು, ಒತ್ತಡ ಹಾಕುವಂತದ್ದಾಗಿರ್ಬೋದು, ಅಥವಾ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವಂತ ಕೆಲಸ ಕೂಡ ಸಾಧ್ಯತೆಗಳಿರುತ್ತೆ ಅನ್ನೋದಕ್ಕೆ ಉಲ್ಲೇಖವನ್ನ ಮಾಡಿದ್ದಾರೆ. ಮತ್ತೆ ಈಗ FSL ಗೆ ಕಳಿಸಿರುವಂತಹ ಒಂದು ಮೊಬೈಲ್ಗಳೇನಿದೆ ಅದರ ರಿಟ್ರೀವ್ ರಿಪೋರ್ಟ್ ಕೂಡ ಮಾಡಬೇಕಾಗಿರುವಂತದ್ದು, ಮತ್ತೆ ಕೆಲ ಸಾಕ್ಷಿಗಳ 164 ಸ್ಟೇಟ್ಮೆಂಟ್ ಕೂಡ ಮಾಡಬೇಕು, ಮತ್ತೆ ತಾಂತ್ರಿಕ ಮತ್ತೆ ವೈಜ್ಞಾನಿಕ ರಿಪೋರ್ಟ್ಗಳು ಕೂಡ ಬರಬೇಕಾಗಿದೆ. ಮತ್ತೆ ಈ ಪ್ರಕರಣದಲ್ಲಿ ಒಳಸಂಚನ ಮಾಡಿ ಕೊಲೆ ಮಾಡಿರುವಂತದ್ದು, ರೂಪುರೇಷೆ ಮಾಡಿರುವಂತದ್ದೆಲ್ಲವೂ ಕೂಡ ತನಿಖೆಯಲ್ಲಿ ಗೊತ್ತಾಗಿದೆ. ಮತ್ತೆ ತನಿಖೆಯ ಭಾಗವಾಗಿ ಇನ್ನಷ್ಟು ಕೂಡ ಇನ್ವೆಸ್ಟಿಗೇಷನ್ ಪ್ರೊಸೀಜರ್ ನಡೀತಾ ಇದೆ. ಮತ್ತೆ ಈ ಒಂದು ಸಂಬಂಧಪಟ್ಟಂತೆ ಎಲ್ಲಾ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡೋಕೆ ಇನ್ನಷ್ಟು ಕಾಲಾವಕಾಶ ಬೇಕಾಗಿದೆ ಮತ್ತೆ ಅವೆಲ್ಲ ರಿಪೋರ್ಟ್ಸ್ ಬರಬೇಕಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ಅಂಶಗಳನ್ನ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದನ್ನ ಇವತ್ತು ಕೋರ್ಟ್ಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನ ಸಲ್ಲಿಕೆ ಮಾಡುವಂತ ಎಲ್ಲಾ ತಯಾರಿಯನ್ನ ಈಗ ಕಾಮಾಕ್ಷಿಪಾಳ್ಯ ಪೊಲೀಸರು ಮಾಡ್ಕೊಂಡಿದ್ದಾರೆ. ಆದ್ರೆ ಇದರಲ್ಲಿ ಶತಾಯಗತಾಯ ದರ್ಶನ್ ವಿರುದ್ಧವಾದಂತಹ ಎಲ್ಲಾ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪೊಲೀಸ್ ಇಲಾಖೆ ಮಾಡಿದೆ. ಅದರಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಕೂಡ ಈಗಾಗಲೇ ಅವರು ಕೂಡ ಎವಿಡೆನ್ಸ್ ಗಳನ್ನ ಪೇಪರ್ ವರ್ಕ್ ಮಾಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ಸಹ ಸಲ್ಲಿಕೆ ಮಾಡೋಕೆ ಎಲ್ಲ ಸಿದ್ಧತೆಗಳನ್ನ ಆಲ್ರೆಡಿ ಅವರು ಮಾಡ್ಕೊಳ್ತಾ ಇದ್ದಾರೆ. ಬಹುತೇಕ ತನಿಖೆ ಬಹುತೇಕ ಪೂರ್ಣ ಆಗುವಂತ ಹಂತಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋಕೆ ಬೇಕಾದಂತಹ ತಯಾರಿಯ ಸಂದರ್ಭದಲ್ಲಿ ಇನ್ನಷ್ಟು ಎವಿಡೆನ್ಸ್ ಗಳನ್ನ ರಿಟ್ರೀವ್ ರಿಪೋರ್ಟ್ ಆಗಿರ್ಬೋದು, ಮತ್ತೆ ಟೆಕ್ನಿಕಲ್ ರಿಪೋರ್ಟ್ ಆಗಿರ್ಬೋದು, ಮತ್ತೆ ಮೆಡಿಕಲ್ ರಿಪೋರ್ಟ್ ಆಗಿರ್ಬೋದು, ಅವೆಲ್ಲವೂ ಕೂಡ ಇನ್ನಷ್ಟೇ ಬರಬೇಕಾಗಿರುವಂತಹ ಅಂಶಗಳನ್ನು ಕೂಡ ಈ ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.